ಇದು ನೋಡಿ ಥೈಲ್ಯಾಂಡ್ದು ಚೀಕು. ಇದು ಇದು ನಾನ್ನೂರು ಗ್ರಾಮ್ ಹತ್ರ ಒಂದು ಕಾಯಿ ಬರ್ತದೆ. ನಾನ್ನೂರು ಗ್ರಾಮ್ ಒಂದು ಒಂದು ಚೀಕು ಚೀಕು ಹಣ್ಣಿದು ನಾನ್ನೂರು ಹತ್ರ ನಾಲ್ಕು ಗ್ರಾಮ್ ಹತ್ರ ಒಂದು ಕಾಯಿ ಬರ್ತದೆ. ಒಳಗಡೆ ಲೈಟ್ ಪಿಂಕ್ ಇರ್ತದೆ. ಒಂದು ವರ್ಷದಲ್ಲೆಲ್ಲ ನಿಮಗೆ ಕಾಯಿ ಬಂದ್ಬಿಡ್ತದೆ. ಈ ಥರ ತುಂಬ ವೆರೈಟೀಸ್ ನನ್ನ ಹತ್ರ ಎಕ್ಸಾಟಿಕ್ಸ್ ನೋಡಿ. ಇದು ಕೊಕೋ ಪ್ಲಾಂಟ್ ಇದೆ, ನ್ಯಾನ್ಸ್ ಪ್ಲಮ್ ಅಂತಿದೆ, ಮತ್ತು ಇದು ಲಕೋಟ್ ಅಂತೇಳಿದೆ, ಇದು ಅರ್ಜಬಾಯಿ ಚರಿ ಅಂತಿದೆ, ಇಲ್ಲಿ ಚಾಮಲಿಂಗ್ ಅಂತಿದೆ, ಮತ್ತು ಇಲ್ಲಿ ಜಬುಟಿಕಾಬ ಇದೆ. ಜಬುಟಿಕಾ ಕಾಬಾದಲ್ಲಿ ನನ್ನ ಹತ್ರ ಫ್ರೂಟ್ ಬರೋದ್ರಿಂದ ಹಿಡಿದು ಚಿಕ್ಕದಿಂದ ಹಿಡಿದು ಫ್ರೂಟ್ ಬರೋ ತನಕ ಗಿಡ ಇದೆ. ಐದು ವರ್ಷದ ಗಿಡ ತನಕ ನನ್ನ ಹತ್ರ ಸಿಗುತ್ತೆ. ಇದರಲ್ಲಿ ರೆಡ್ ಹೈಬ್ರಿಡ್, ಸಬಾರ, ಸ್ಕಾರ್ಲೆಟ್ ಮತ್ತು ಯೆಲ್ಲೋ ಜಬುಟಿಕಾಬ ನಾಲ್ಕು ವೆರೈಟಿ ನನ್ನ ಹತ್ರ ಇದೆ. ಈಗ ಹಣ್ಣುಗಳು ರೆಡಿಯಾಗಿದೆ. ಮತ್ತು ಸೀತಾಫಲದಲ್ಲಿ ಸೀತಾಫಲ, ಲಕ್ಷ್ಮಣ ಫಲ, ರಾಮಫಲ, ಹನುಮ ಫಲ, ಈ ಥರ ಎಲ್ಲ ವೆರೈಟಿನೂ ನಮ್ಮ ಹತ್ರ ಸಿಗುತ್ತೆ. ಪೂರ್ ಇದೆಲ್ಲ ಪೂರ್ತಿ ಲಕ್ಷ್ಮಣ ಫಲ. ಲಕ್ಷ್ಮಣ ಫಲದ್ದು ಗಿಡ ನಿಮಗೆ ಬಹಳ ಲೋ ಮೇಂಟೆನೆನ್ಸ್ ಇದು. ಒಂದೂವರೆ ವರ್ಷಕ್ಕೆ ನಿಮ್ಮ ಕಾಯಿ ಬಂದುಬಿಡ್ತದೆ. ಮಾರ್ಕೆಟಲ್ಲಿ ಎಂಬತ್ತು ರೂಪಾಯಿಂದ ನೂರು ರೂಪಾಯಿಗೆ ಹೋಗುತ್ತೆ. ಇದು ನೀವು ರೈತರು ಏನು ಮಾಡ್ಬೋದು ಅಂದರೆ ಮಲ್ಟಿಪಲ್ ಕ್ರಾಪ್ ಥರ ಹಾಕೋಬೋದು, ಇನ್ನೊಂದು ಕ್ರಾಪ್ ಹಾಕೋಬೋದು ಇದರಲ್ಲಿ ಗಿಡದಲ್ಲಿ. ಇದರ ಜಾಸ್ತಿ ಅಗಲ ಏನೂ ಇಲ್ಲ. ಇದು ಗಿಡ ಒಂದು ಏಯ್ಟ್ ಟೆನ್ ಫೀಟಲ್ಲಿ ನಿಮಗೆ ಅಗಲ ಆಗುತ್ತೆ. ಮಧ್ಯದಲ್ಲಿ ತೆಂಗಿನಕಾಯಿ ಮಧ್ಯದಲ್ಲಿ ಎಲ್ಲ ಅಡಿಕೆ ಇದ್ದರೆ ಅಡಿಕೆದಲ್ಲಿ ಸೈಡಲ್ಲಿ ಹಾಕ್ಕೋಬೋದು, ಒಳಗಡೆ ಹಾಕೋಕ್ಕಾಗೋದಿಲ್ಲ, ಸೈಡಲ್ಲಿ ಹಾಕ್ಕೋಬೋದು. ಅಡಿಕೆ ಒಳಗಡೆ ನೀವು ಮ್ಯಾಂಗೋಸ್ಟಿನ್ ಮಾತ್ರ ನೀವು ಹಾಕ್ಕೋಬೋದು. ತುಂಬ ಚೆನ್ನಾಗಿ ಬರ್ತದೆ, ತುಂಬ ದುಡ್ಡು ಬರ್ತದೆ. ಇಪ್ಪತ್ತು ಇಪ್ಪತ್ತೈದು ಅಡಿಗೆ ನೀವು ಒಂದು ಹಾಕ್ಕೋಬೇಕು. ಇಪ್ಪತ್ತೈದು ಅಡಿಗೆ ಡಿಸ್ಟೆನ್ಸಲ್ಲಿ ನೀವು ಅದು ಹಾಕ್ಕೋಬೋದು. ಲಕ್ಷ್ಮಣ್ ಫಲನ ಎಲ್ರಿಗೂ ಹೇಳ್ತೀನಿ, ಲಕ್ಷ್ಮಣ್ ಫಲನೇ ಹಾಕ್ಕೊಳ್ಳಿ. ಈ ಗಿಡನ ನೀವು ಹಾಕಿ ಕ್ಯಾನ್ಸರ್ ಕ್ಯೂರ್ ಒಂದು ಸೋರ್ ವಿತ್ ಸೋರ್ ಸೂಪ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಇದನ್ನು. ಇದು ನೀವು ಹಾಕೊಂಡ್ರೆ ತುಂಬ ಲಾಭದಾಯಕ ಗಿಡ ಇದು. ನೀವು ಮಾರ್ಕೆಟ್ಗೆ ಹೋಗಿ ನೀವು ನೋಡ್ಕೊಳ್ಳಿ, ಎಂಬತ್ತು ರೂಪಾಯಿಂದ ತೊಂಬತ್ತು ರೂಪಾಯಿ ಹೋಲ್ಸೇಲಲ್ಲಿ ತೊಗೊಳ್ತಾರೆ ಗಿಡ ಕಾಯಿನ. ಇದು ಯಾರು ಬೇಕಾದರೂ ಮಾರ್ಕೆಟಲ್ಲಿ ಚೆಕಪ್ ಮಾಡಿ ಆಮೇಲೆ ನೀವು ಹಾಕ್ಕೊಳ್ಳಿ ಇದನ್ನು. ಮತ್ತು ಇದರಲ್ಲಿ ರೈನ್ ಫಾರೆಸ್ಟ್ ಪ್ಲಮ್ ಇದೆ, ರಿಯೋ ಗ್ರ್ಯಾಂಡ್ ಚೆರಿ ಇದೆ. ಇದೆಲ್ಲ ಎಕ್ಸಾಟಿಕ್ ಫ್ರೂಟ್ಸು, ಥೈಲ್ಯಾಂಡ್ ವೆರೈಟೀಸ್ ನೋಡಿ. ಇದೆಲ್ಲ ರೈನ್ ಫಾರೆಸ್ಟ್ ಪ್ಲಮ್ ಅಂತ ಹೇಳ್ಬಿಟ್ಟು. ಇದು ಬಂದು ನಿಂಬೆಹಣ್ಣಿದು, ಇದು ನಿಮಗೆ ಫಿಂಗರ್ ಲೆಮನ್ ಅಂತ ಹೇಳ್ಬಿಟ್ಟು ಇದು ಇದು ನಿಮ್ಮ ನಮ್ಮ ಹತ್ರ ಸಿಗುತ್ತೆ. ಮತ್ತು ಸ್ಟ್ರಾಬೆರಿ ಗೋವಾ ಅಂತಿದೆ. ಸ್ಟ್ರಾಬೆರಿ ಗೋವಲ್ಲಿ ಯೆಲ್ಲೋ ರೆಡ್ ಈ ಥರ ಮೂರು ವೆರೈಟಿನೂ ಸಿಗುತ್ತೆ. ಇದು ಮ್ಯಾಮಿ ಸಪೋಟ ಅಂತ. ಇದು ಮ್ಯಾಮಿ ಸಪೋಟ ಅಂದರೆ ನೋಡಿ, ಇದು ಮೂರುವರೆ ಕೆ ಜಿ ಒಂದು ಸಪೋಟ ಬರ್ತದೆ, ಒಂದು ಒಂದು ಕಾಯಿ. ಇಷ್ಟು ಇದು ಚಿಕ್ಕ ಗಿಡ, ಇಷ್ಟು ಇದೆಲ್ಲ ಇದೆಲ್ಲ ಕಾಸ್ಟ್ಲಿ ಪ್ಲ್ಯಾಂಟ್ಸ್ ಇದು. ಇದು ಎರಡು ಸಾವಿರ ರೂಪಾಯಿ ಇದೆ. ಟೆನ್ ಪರ್ಸೆಂಟ್ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತೀವಿ. ಇದು ನಿಮಗೆ ಮೂರು ವರ್ ಮೂರು ವರ್ಷದಲ್ಲಿ ನಿಮಗೆ ಕಾಯಿ ಬಂದ್ಬಿಡ್ತದೆ. ಬಹಳ ಚೆನ್ನಾಗಿದೆ, ಕಾಯಿನೂ ತುಂಬ ಚೆನ್ನಾಗಿರ್ತದೆ ಇದು. ಇದ್ರದ್ದು ನನ್ನ ಹತ್ರ ದೊಡ್ಡ ದೊಡ್ಡ ಪ್ಲಾಂಟ್ಸು ಇದೆ. ದೊಡ್ಡ ಪ್ಲಾಂಟ್ಸ್ ಅಂದರೆ ಇವಾಗ ನೀವು ನೋಡ್ಬೋದು ನೋಡಿ, ಇಲ್ಲಿ ಹನ್ನೆರಡು ಅಡಿ ಇದೆ. ಇದು ನಮ್ಮದು ಹನ್ನೆರಡು ಅಡಿದಿದೆ. ಅಲ್ಲಿ ಹನ್ನೆರಡು ಅಡಿದು ಗಿಡ ಇದೆ ಅಲ್ಲಿ ಮೇಲೆ. ಇದೆಲ್ಲ ಮ್ಯಾಮಿ ಸಪೋಟದು. ಬೇರೆ ಎಕ್ಸಾಟಿಕ್ ಫ್ರೂಟು ದೊಡ್ಡ ದೊಡ್ಡ ನನ್ನ ಹತ್ರ ಪ್ಲಾಂಟ್ಸ್ ಎಲ್ಲ ಪ್ಲಾಂಟ್ಸು ಸಿಗುತ್ತೆ ಅದರಲ್ಲಿ. ನೋಡಿ, ಇದು ಅಬ್ಯು ಅಬ್ಯು ಅಂತಲ್ಲಿ ಇದು ಗಿಡ. ಇದು ಅಬ್ಯುಲ್ಲಿ ತುಂಬ ವೆರೈಟೀಸ್ ಇದೆ. ಇದು ಹೋಮ್ ಗ್ರೋನ್ ಅವ್ರದ್ದು ಅಬ್ಯು ಅಂತ ಹೇಳ್ಬಿಟ್ಟು ಈ ಗಿಡ ಇದೆ. ಇದು ನಿಮಗೆ ಒಳ್ಳೆ ಕಲ್ಕಂಡ ತಿಂದಂಗೆ ಇರ್ತದೆ, ಅಷ್ಟು ಸ್ವೀಟ್ ಇರ್ತದೆ ಗಿಡ ಇದು. ಇದು ಕಾಯಿ ಇದು ನಿಮಗೆ ಇದರಲ್ಲಿ ನನ್ನ ಹತ್ರ ಚಿಕ್ಕ ಗಿಡದಿಂದ ಹಿಡಿದು ದೊಡ್ಡ ಗಿಡ ತನಕ ಇದೆ. Four hundred rupees starting price ಇದೆ ಇದು. ಇದರಲ್ಲಿ ದೊಡ್ಡ ದೊಡ್ಡ ಗಿಡ ನಿಮಗೆ ಏಯ್ಟ್ ಟು ಟೆನ್ ಫೀಟ್ದು ನನ್ನ ಹತ್ರ ಗಿಡ ಇದೆ. ಆ ಕಡೆ ಆ ಕಡೆ ಇದೆ ದೊಡ್ಡ ದೊಡ್ಡವು. ನಿಮಗೆ three years four years plant ಇದೆ, ರೆಡಿ ರೆಡಿ ಫಾರ್ ಫ್ರೂಟಿಂಗ್ ಆ ಥರನೂ ಗಿಡ ಇದೆ. ಇದು ಡೈಮಂಡ್ ರಿವರ್ ಲಾಂಗಾನ್ ಅಂತ, ಡೈಮಂಡ್ ರಿವರ್ ಇದು ನನ್ನ ನಾರ್ಮಲ್ ವೆರೈಟಿ. ಇದರಲ್ಲಿ ಇನ್ನೂ ಬಹಳಷ್ಟು ವೆರೈಟಿ ಇದೆ. ಇದರಲ್ಲಿ ಇನ್ನೂ ನಾಲ್ಕು ವೆರೈಟಿ ನಮ್ಮ ಹತ್ರ ಸಿಗುತ್ತೆ. ಅದು ಬಂದು ನಿಮಗೆ ರೂಬಿ ಲಾಂಗಾನ್ ಅಂತಿದೆ, ಪಿಂಗ್ ಪಾಂಗ್ ಇದೆ, ವೈಟ್ ಲಾಂಗಾನ್ ಇದೆ, ಮತ್ತು ಫೋರ್ ಸೀಸನ್ ಅಂತಿದೆ. ಆ ವೆರೈಟಿ ಸಿಗುತ್ತೆ. ಅದು ಚಿಕ್ಕ ಗಿಡನೇ ನಿಮಗೆ ರೇಟ್ ಜಾಸ್ತಿ ಇದೆ. ಇದು ದೊಡ್ಡ ಗಿಡನೇ ಎರಡೂವರೆ ಸಾವಿರ ಇದೆ. ಟೆನ್ ಪರ್ಸೆಂಟ್ ನಾವು ಡಿಸ್ಕೌಂಟ್ ಕೊಡ್ತೀವಿ. ಇಲ್ಲಿ ಮಿಲ್ಕ್ ಫ್ರೂಟ್ ಗಿಡ ಇದೆ. ಮಿಲ್ಕ್ ಫ್ರೂಟು ನೋಡಿ, ಹಲ್ಲಿ ಹಾಲಿನ ಹಣ್ಣು ಅಂತ ಹೇಳ್ತೀವಿ. ಇದ್ರ ಒಳಗಡೆ ತಾಮ್ರದ ಕಲರ್ ಇರ್ತದೆ ನೋಡಿ, ಎಲೆನ ತಾಮ್ರದ ಕಲರ್ ಒಳಗಡೆ ತಾಮ್ರ ತಾಮ್ರ ಥರ ಇರ್ತದೆ.
ಎಲ್ಲಿನ
ಇಲ್ಲಿ ನೋಡಿ ನಿಮ್ಮ ಗಿಡ ಹೆಂಗಿದೆ ಅಂತ ಹೇಳ್ಬಿಟ್ಟು ಮಿಲ್ಕ್ ಫ್ರೂಟ್ ಅಂತ. ಇದೆಲ್ಲ ಎಕ್ಸಾಟಿಕ್ ಫ್ರೂಟ್ಸು. ಇದರಲ್ಲಿ ದೊಡ್ಡ
ಏನು ಸರ್ ಈ ಥರ ಯಾಕೆ ಈ ಥರ ಇದೆ?
ಸರ್ ಇದರ ನೇಚರೇ ಇದೆ, ಇದೇ ರೀತಿಯೇ ಇದು. ಇದರ ಹಾಲಿನ ಹಣ್ಣು ಅಂತ ಹೇಳ್ತೀವಿ ನಾವು ಕನ್ನಡದಲ್ಲಿ. ಈ ಥರ ಇದ್ರ ನೇಚರೇ ಇದೇ ಥರ ಇದು. ಮತ್ತು ಇಲ್ಲಿ ನನ್ನ ಹತ್ರ ಮ್ಯಾಂಗೋಸ್ಟಿನಲ್ಲಿನೂ ದೊಡ್ಡ ದೊಡ್ಡ ಗಿಡ ಇದೆ. ಅಚ್ಚಾಚರು ಅಂತಿದೆ, ಮತ್ತು ಬರಾಬ ಅಂತಿದೆ, ಮತ್ತು ಚರಿ ಚರಿ ಗಿಡ ಸಿದೆ ನನ್ನ ಹತ್ರ. ಚರಿಯಲ್ಲಿ ದೊಡ್ಡ ದೊಡ್ಡದು ಲುವಿಕಾ ಚರಿ, ಟೆನ್ನಿಸ್ ಬಾಲ್ ಚರಿ ಅಂತ ಎಲ್ಲ ಫ್ರೂಟ್ ಆಗಿದೆ. ಈಗ ಬರಾಬಾದಲ್ಲಿನೂ ಫ್ರೂಟ್ ಇದೆ, ಚಿಕ್ಕ ಗಿಡನೂ ಇದೆ, ದೊಡ್ಡ ಗಿಡನೂ ನಮ್ಮ ಹತ್ರ ಇದೆ ಸರ್. ಇದರಲ್ಲಿ ಇದು ಬರಾಬ ಅಂತ, ಇದೆಲ್ಲ ಎಕ್ಸಾಟಿಕ್ ಫ್ರೂಟ್ಸು ಬರಾಬ ಅಂತ ಅಂತ ಇದು. ಇದು ನಿಮಗೆ ಒಂಚೂರು ಹುಳಿ ಸ್ವೀಟು ಈ ಥರ ಎರಡು ಈ ಥರ ಮಿಕ್ಸ್ ಇರ್ತದೆ, ತುಂಬ ಚೆನ್ನಾಗಿರ್ತದೆ. ಇನ್ನೊಂದು ನ್ಯಾನ್ಸ್ ಪ್ಲಮ್ ಅಂತಿದೆ, ಅದು ಈ ಥರ ಒಂಚೂರು ಹುಳಿ ಸ್ವೀಟ್ ಇರ್ತದೆ, ತುಂಬ ಡಿಫ್ರೆನ್ಸ್ ಇರ್ತದೆ. ಇದು ಬಂದು ಬ್ಲ್ಯಾಕ್ ಸಪೋಟ ಅಂತ. ಸಪೋಟದಲ್ಲಿ ಬ್ಲ್ಯಾಕ್ ಸಪೋಟ ಇದೆ, ಮ್ಯಾಮಿ ಸಪೋಟ ಇದೆ, ಗ್ರೀನ್ ಸಪೋಟ ಇದೆ, ವೈಟ್ ಸಪೋಟ ಇದೆ, ಈ ಥರ ಇದೆ. ಇದೆಲ್ಲ ದೊಡ್ಡ ದೊಡ್ಡ ಗಿಡ ಇದು. ಹಿಂದೆ ಅಬಿಯು ಗಿಡ ಇದೆ ಸರ್. ಈ ನಂತರ ಜನ ಜಾಸ್ತಿ ದೊಡ್ಡ ಪ್ಲಾಂಟ್ಸ್ಗೆ ಬರ್ತಾರೆ ಸರ್ ನನ್ನ ಹತ್ರ. ರೆಡಿ ರೀ ರೆಡಿ, ನನಗೆ ಈ ಕರೋನಾ ಆದಮೇಲೆ ಕಾನ್ಸೆಪ್ಟ್ ಆ ಥರ ಆಗಿದೆ ರೀ, ನಮಗೆ ಬೇಗ ದೊಡ್ಡದು ಕೊಡ್ರಿ ಅಂತೇಳಿ ಕೇಳ್ತಾರೆ. ಇದು ಹಾಸ್ ವೆರೈಟಿದು ಅವಕ್ ಅವಕಾಡೋಸ್ ಇದು. ನಾವು ಸ್ವಲ್ಪ ಇಲ್ಲಿ ಆಚೆ ಕಡೆ ತೆಗೆದು ಹಾಕಿದ್ದೀವಿ. ಇದು ಇದು ಪ್ಯಾಷನ್ ಫ್ರೂಟು. ಪ್ಯಾಷನ್ ಫ್ರೂಟು ನಂತರ ಪರ್ಪಲ್ ಕಲರ್ದು ಪ್ಯಾಷನ್ ಫ್ರೂಟ್ ಇದೆ. ಮತ್ತು ಚರೀಸಲ್ಲಿ ನನ್ನ ಹತ್ರ ಜಿಲ್ಡಾರ್ ಚರಿ ಅಂತ ಅಲ್ಲಿ ದೊಡ್ಡದಿದೆ. ಇದೆಲ್ಲ ಮ್ಯಾಮಿ ಸಪೋಟದಲ್ಲಿ ಗಿಡ ಇದು. ಇವನು ದೊಡ್ಡ ದೊಡ್ಡ ಗಿಡ, ಮ್ಯಾಮಿ ಸಪೋಟ ಅದು ದೊಡ್ಡ ದೊಡ್ಡ ಗಿಡ ಇದೆ ಇಲ್ಲಿ
ಓಕೆ, ಇದೆಲ್ಲ ಏನು ರೇಟ್ ಇದೆ ಸರ್ ಇವೆಲ್ಲ?
ಸರ್. ಇದು ಮ್ಯಾಮಿ ಸಪೋಟ ದೊಡ್ಡ ಗಿಡ ಇದೆಲ್ಲ ನಿಮಗೆ ಸ್ವಲ್ಪ ಜಾಸ್ತಿ ಆಗುತ್ತೆ ಇದೆಲ್ಲ ಗಿಡ. Nine thousand final price sir ಇದು. ಯಾಕಂದರೆ ಹೌದು ಹೌದು ಇದು ಯಾಕಂದರೆ ನೂರೈವತ್ತು ಕೆ ಜಿ ಬ್ಯಾಗಲ್ಲಿದೆ, ಹನ್ನೆರಡು ಅಡಿ ಹೈಟಲ್ಲಿದೆ.
ಒಂದು ಒಂದು ಗಿಡ. ಓಕೆ
ಇದಕ್ಕೆ ಚಿಕ್ಕ ಗಿಡ ಸಿಗುತ್ತೆ two thousand eight thousand eight ಹಂಡ್ರೆಡ್ಗೆ ಸಿಗುತ್ತೆ ಈ ಥರ. ಇನ್ನೊಂದು ಇದು ಮಟವಾ ಅಂತಿದೆ ನೋಡಿ, ಮಟವಾದೂ ದೊಡ್ಡ ದೊಡ್ಡ ಪ್ಲಾಂಟ್ಸ್ ನಮ್ಮ ಹತ್ರ ಸಿಗುತ್ತೆ ಮಟವಾ ಅಂತ. ಇದು ಲೀಚಿ ಫ್ಯಾಮ್ಲಿದು ಗಿಡ. ಇದೆಲ್ಲ ಎಕ್ಸಾಟಿಕ್ ಫ್ರೂಟ್ಸು. ಮತ್ತು ಇದು ಗಿಡ ನಿಮಗೆ ಹಂಡ್ರೆಡ್ ಬೇಕಂದ್ರೆ ಸಿಗೋದಿಲ್ಲ. ನಾನು ಯಾವುದು ನಿಮಗೆ ರೇಟ್ ಜಾಸ್ತಿ ನಿಮಗೆ ತೋರಿಸ್ತಾ ಇದ್ದೀವಿ. ಇದು ನಿಮಗೆ ಹಂಡ್ರೆಡ್ ಪ್ಲಾಂಟ್ಸ್ ಬೇಕು ಕೊಡಿ ಅಂದರೆ ನಾನು ಕೊಡೋಕ್ಕಾಗೋದಿಲ್ಲ, ಅಷ್ಟೊಂದು ಇಲ್ಲ ಮಾರ್ಕೆಟಲ್ಲಿ ಅವೈಲಬಿಲಿಟಿ ಇಲ್ಲ.
ಓಕೆ.
ಅದರಿಂದ ರೇಟು ಈ ಥರ ಜಾಸ್ತಿ ಆಗುತ್ತೆ ನೋಡಿ. ಇದು ಬಂದು ಕೆಪಲ್ ಫ್ರೂಟ್ ಅಂತ ಹೇಳ್ಬಿಟ್ಟು, ಇದು ಮಲೇಷಿಯನ್ ವೆರೈಟಿ, ಇದು ಕೆಪಲ್ ಫ್ರೂಟ್ ಅದು. ಇದು ಒಂದು ಹಣ್ಣು ತಿಂದರೆ ಮೂರು ದಿವಸ ಎಂಟು ದಿವಸ ಮೈಯಲ್ಲಿ ಒಳ್ಳೆ ಸ್ನುವ ಸುವಾಸನೆ ಇರ್ತದೆ ಅಂತೇಳಿ ಹೇಳ್ತಾರೆ. ಈ ಥರದ್ದು ಇದು ಕೆಪಲ್. ಇದು ದೊಡ್ಡ ಪ್ಲಾಂಟು. ಚಿಕ್ಕ ಪ್ಲಾಂಟು ಒಂದು ಸಾವಿರ ರೂಪಾಯಿಂದ ಸ್ಟಾರ್ಟು. ಇದು ದೊಡ್ಡ ಪ್ಲಾಂಟ್ ಎಲ್ಲ ಒಂದು ಹತ್ತು ಸಾವಿರ ಆಗುತ್ತೆ.
ಈ ಥರ ಇದು ಇಲ್ಲಿ ಕ್ಯಾಶ್ಯೂ ನಟ್ ಇದೆ, ಮತ್ತು ಇಲ್ಲಿ ಪ್ಲಮ್ ಗಿಡ ಹಾಕಿದ್ದೀವಿ ಇಲ್ಲಿ, ಮತ್ತು ಆಪಲ್ ಗಿಡ ಇದೆ. ಮತ್ತು ಇದು ನೋಡಿ, ಇದು ವೆರಿಗೇಟೆಡ್ ಬನಾನ ನಿಮ್ಗೆ ಹೇಳಿದೆ. ಇದು ವೆರಿಗೇಟೆಡ್ ಬನಾನ ಅಂತ ಇದು. ಇದ್ರ ಎಲೆ ನೋಡಿ, ಇದರಲ್ಲಿ ಕಾಯಿ ಬಂದ್ರೂ ಇದೇ ರೀತಿ ಇರ್ತದೆ. ನಾನು ಎರಡು ಎರಡು ಗಿಡ ಕೆಳಗಡೆ ನೆಟ್ಟಿದ್ದೀನಿ. ಈಗ ನೆಕ್ಸ್ಟ್ ಅದು ನಿಮ್ಗೆ ಅದನ್ನು ತೋರಿಸ್ತೀನಿ.
ಬನಾನ ಇದೇ ಥರ ಬರುತ್ತಾ?
ಬನಾನಾನು ಇದೇ ರೀತಿ ಬರ್ತದೆ ನೋಡಿ. ಈ ಗಿಡ ಬಂದು ನಂತರ ಪ್ರೈಸ್ ಜಾಸ್ತಿ ಅಂತ ಒಬ್ಬರು ಕಾಮೆಂಟ್ ಮಾಡ್ತಾರೆ. ಪ್ರೈಸು ನೋಡಿ, ಇದು ಈ ವೆರೈಟಿಗೆ ನಿಮಗೆ ಎಲ್ಲಿ ಗಿಡ ಸಿಗೋದೇ ಇಲ್ಲ. ಸಿಕ್ಕಿದ್ರೆ ಇಂಡಿಯಾದಲ್ಲೇ ನಾಲ್ಕೈದು ಜಾಗದಲ್ಲಿ ಇಲ್ಲ ಎರಡು ಮೂರು ಜಾಗದಲ್ಲಿ ಇಲ್ಲ ಒಂದೇ ಜಾಗದಲ್ಲಿ ಸಿಗೋದು, ಎರಡು ಮೂರು ಜಾಗದಲ್ಲಿ ಸಿಗೋದು, ಒಂದು ಹೇಳೋಕ್ಕಾಗೋದಿಲ್ಲ, ಎರಡು ಮೂರು ಜಾಗದಲ್ಲಿ ಸಿಗ್ಬೋದು. ಈ ಥರ ವೆರೈಟೀಸ್ ರೇರ್ ಇದು. ಇದು ಬಂದು ನಿಮಗೆ ಎರಡೂವರೆ ಸಾವಿರ ಮೂರು ಸಾವಿರ ಎಲ್ಲದನ್ನು ಕೇಳ್ಕೊಳ್ಳಿ. ನನ್ನ ಹತ್ರ ಒಂದು ನನಗೆ ಆ ಥರ ಹೇಳಿದ್ರೆ ನನಗೆ ಒಂದ್ಸರಿ ಬೇಜಾರಾಗುತ್ತೆ. ಯಾಕಂದ್ರೆ ನಾನು ಎಷ್ಟೊಂದು ಕಲೆಕ್ಷನ್ ಮಾಡಿ ತೊಗೊಂಡು ಬಂದು ಕೊಡುವಾಗ ರೇರ್ ವೆರೈಟೀಸು ನಾವು ಏನು ನಮ್ಮ ಹತ್ರ ಸಾವಿರ ಇಲ್ಲ ಗಿಡ, ಇದೂ ಇರೋದೇ ನಿಮಗೆ ಕಡಿಮೆ ಲಿಮಿಟೆಡ್ ಪ್ಲ್ಯಾಂಟ್ಸ್ ಇರ್ತದೆ. ಅದಕ್ಕೆ ಈ ಥರ ಹೇಳ್ತಾರೆ. ಆವಾಗ ಒಂದ್ಸರಿ ಬೇಜಾರು ಆಗುತ್ತೆ, ಬಟ್ ಅದು ಏನು ಮಾಡೋಕ್ಕಾಗೋದಿಲ್ಲ.
ರೆಗ್ಯುಲರ್ ವೆರೈಟಿಗಿಂತ ನಿಮ್ಮಲ್ಲಿ ರೇರ್ ವೆರೈಟಿಗಳೇ ಜಾಸ್ತಿ.
ರೇರ್ ವೆರೈಟಿ ಜಾಸ್ತಿ ಇರ್ತದೆ ನಮಗೆ. ನೋಡಿ, ನಮಗೆ ನನ್ನ ಹತ್ರ ಬರೋರು ಹೆಂಗೆ ಅಂದರೆ ಯಾವ್ದು ರೇರ್ ಇದೆ ಅಂತ ಕೇಳ್ತಾರೆ. ನೋಡಿ, ಇದು ಸೋ ನಮ್ಮದು ಲಕ್ಷ್ಮಣ್ ಫಲ ಹೇಳಿದೆ. ಲಕ್ಷ್ಮಣ್ ಫಲದಲ್ಲಿ ಇದು ಇದೊಂದು ವೆರೈಟಿ ಇದೆ, ವಿಯೆಟ್ನಾಂ ವೆರೈಟಿ ಇದು. ವಿಯೆಟ್ನಾಂ ಸೋರ್ ಸೂಪ್ ಅಂತೇಳಿ ಹೇಳ್ತೀವಿ ಇದನ್ನು. ಇದು ಇದೆ ನೋಡಿ. ಇದು ಒಂದು ಈಗ ಜಬುಟಿ ಕಾಬಾ ಅಂತ ಹೇಳ್ತೀವಿ. ಜಬುಟಿ ಕಾಬಾದಲ್ಲಿ ನೋಡಿ ಹಣ್ಣು ಬರ್ತಾ ಇರೋ ಗಿಡ. ಈಗ ಮೂರು ನಾಲ್ಕು ವರ್ಷ ಸಾಕಿದ ಮೇಲೆ ಹಣ್ಣು ಬರೋದು. ಆ ಥರ ಗಿಡಕ್ಕೆ ಈಗ ರೇಟ್ ಜಾಸ್ತಿ.
ಯಾ ಯಾಕೆ ಸರ್ ಇದು ಈ ಥರ ಹಾಕಿದ್ದೀರಾ?
ಇದು ಇದರಲ್ಲಿ ಹಣ್ಣುಗಳಿದೆ, ಇದ್ರ ಪಕ್ಷಿ ತಿಂತಾರೆ, ಭಾಳ ಸ್ವೀಟ್ ಹಣ್ಣು ಇದು. ಇದು ನೀವು ಬಂದು ನೋಡ್ಬೋದು. ಇದರಲ್ಲಿ ಜನ ಬಂದವ್ರಿಗೆ ನಾವು ಕಿತ್ತಿ ಕಿತ್ತಿ ಕೊಟ್ಬಿಡ್ತಾ ಇರ್ತೀವಿ. ಸ್ವಲ್ಪ ಅಲ್ಲಿ ಹಣ್ಣಾದ್ಮೇಲೆ ಅದು ಕಿತ್ತಲೇಬೇಕಾಗಿರ್ತದೆ. ನೋಡಿ, ಈ ಥರ ಇದೆ. ನೀವು ಒಂದು ಹಣ್ಣು ನೀವು ಹಾರ್ವೆಸ್ಟ್ ಮಾಡಿ ಕಿತ್ತು ನೋಡಿ ಸರ್, ಇದು ಎಲ್ಲ ಹಣ್ಣುಗಳಾಗಿದೆ. ಈ ಕಡೆ ತಗೊಳ್ಳಿ, ಇದು ತಗೊಳ್ಳಿ, ಚೆನ್ನಾಗಿದೆ. ನೀವು ತಿನ್ನು ನೋಡಿಬಿಟ್ಟು ನೀವು ತಿಳಿ, ನೀವು ಹೇಳಿ ಸ್ವೀಟ್ ಇದೆಯಾ, ಹುಳಿ ಇದೆಯಾ, ಏನಿದೆ ಹೇಳಿ, ಮತ್ತು ಯಾವ ಥರ ಇದೆ. ಸ್ವೀಟ್ ಇದೆಯಲ್ಲ, ಸ್ವೀಟ್ ಸ್ವೀಟ್ ಇದೆ.
ಸರ್ ಸ್ವೀಟ್ ಇದೆ ಸರ್, ಸ್ವೀಟ್ ಇದೆ
ಇದು ಬಂದು ನಿಮಗಿದು ಬ್ರೆಜಿಲಿಯನ್ ಟ್ರೀ ಗ್ರೇಪ್ ಅಂತೇಳಿ ಹೇಳ್ತೀವಿ. ಇದು ಇದು ಬಹಳ ಸ್ವೀಟ್ ವೆರೈಟಿ ಇದು. ನಿಮಗೆ ಜಬುಟಿ ಕಾಬಾ ಅಂತ ಹೇಳ್ಬಿಟ್ಟಿದ್ದು. ಇದು ತುಂಬಾ ನಂತರ ಗಿಡ ಗಿಡಗಳಿದೆ.
ಸರ್. ಇದನ್ನು ಕಮರ್ಷಿಯಲ್ ಮಾಡೋಕ್ಕಾಗಲ್ಲ ಆದರೆ, ಯಾಕೆಂದರೆ ಈ ಥರ ಎಲ್ಲ ಪ್ಯಾಕ್ ಮಾಡೋಕ್ಕಾಗಲ್ವಲ್ಲ ಎಲ್ಲ ಹಣ್ಣು.
ಕ ಕಮರ್ಷಿಯಲ್ ಆಗಿ how how ಈ ಥರ ಎಲ್ಲ ಪ್ಯಾಕ್ ಮಾಡೇ ಮಾಡಬೇಕಾಗಿರ್ತದೆ. ಇದು ನಾನು ಒಬ್ಬ ಒಬ್ಬ ರೈತರ ಹತ್ರ ಎರಡು ಸಾವಿರ ರೂಪಾಯಿ ಕೇಳಿದ್ದೀನಿ ಕೆ ಜಿ.
ಹ್ಞೂ ಹ್ಞೂ
ಶಿವಮೊಗ್ಗದಲ್ಲಿ ಒಬ್ಬರು ಹಾಕಿದ್ದಾರೆ, ಅವ್ರ ಹತ್ರ ಎರಡು ಸಾವಿರ ರೂಪಾಯಿ ಕೆ ಜಿಗೆ ನಾನು ಕೇಳಿದ್ದು. ನನಗೆ ಬೇಕು ತಿನ್ನಲಿಕ್ಕೆ, ನಾನು ನಾನು ಕೇಳಿದ್ದೀನಿ.
ಹ್ಞೂ ಹ್ಞೂ
ಇಲ್ಲ ಯಾರ ಹತ್ರ ಇದ್ದರೆ ಕೊಳ್ಳಿ, ಎರಡು ಸಾವಿರ ರೂಪಾಯಿ ನಾನು ಕೊಡ್ತೀನಿ ಕೆ ಜಿಗೆ.
ಓಕೆ.
ನನಗೆ ಕೆ ಜಿ ನಾನು ಕೊಳ್ಳಿ ಕಾಯಿ ಸೊ ಯಾವುದಾದ್ರೂ ಆಗಲಿ, ಸಬಾರ ಆಗಲಿ ಸರ್.
ಈ ಹಣ್ಣಿಂದ ಏನು ಸರ್ ಹಂಗಾರೆ ಹಣ್ಣಲ್ಲಿ ಏನು ಅಷ್ಟ?
ವಿಶೇಷತೆ ನೋಡಿ ನೋಡಿ ನಿಮಗೆ ಎಲ್ಲಿ ಜಾಗದಲ್ಲಿ ಸಿಗೋದಿಲ್ಲ ಆ ಥರ ಹಣ್ಣುಗಳಿರ್ತದೆ. ಈಗ ಮಿಯಾಜಾಕಿ ಸರ್, ಮಿಯಾಜಾಕಿ ಮಾವಿನ ಹಣ್ಣಿಗೆ ಏನು ಇಲ್ದಿರೋ ಮಾವಿನ ಹಣ್ಣಿಗೆ ಮಾವಿನ ಹಣ್ಣಲ್ಲಿ ಎಷ್ಟೊಂದು ವೆರೈಟಿ ಇದೆ.
ಹೌದು,
ಈ ಥರ ವೆರೈಟಿ ಎಲ್ಲ ಎಲ್ಲಾದರೂ ಇದೆಯಾ? ಇಲ್ಲೇ ಇಲ್ಲಲ್ಲ. ನಾವು ಎರಡು ಸಾವಿರ ರೂಪಾಯಿಗೆ ತೊಗೊಂಡ್ರೆ ಏನೂ ಆಶ್ಚರ್ಯ ಇಲ್ಲ, ಐದು ಸಾವಿರ ಕೊಟ್ರೂ ಏನೂ ಆಶ್ಚರ್ಯ ಇಲ್ಲ. ಆದರೆ ನಾನು ರೈತರಿಗೆ ನಾನು ಅವನಿಗೆ ಎರಡು ಸಾವಿರ ನಾನು ಆಫರ್ ಕೊಟ್ಟಿದ್ದೀನಿ. ನೀವು ಇದು ಮಾಡಿದ್ರೆ ನೀವು ಎರಡು ಸಾವಿರಗೂ ಆರಾಮಾಗಿ ನೀವು ಮಾರ್ಕೆಟಲ್ಲಿ ಹೋಗುತ್ತೆ, ಆ ಥರ ಇದೆ. ಮಿಯಾಜಾಕಿ ಮಾವಿನ ಹಣ್ಣಲ್ಲಿ ತುಂಬ ವೆರೈಟಿ ಇದೆ. ನಮ್ಮ ಅಲ್ಫಾನ್ಸು ಅಲ್ಫಾನ್ಸು ಇದೆಯಲ್ಲ, ಎಲ್ಲದಕ್ಕಿಂತ ಬೆಸ್ಟ್. ರತ್ನಗಿರಿ ಅಲ್ಫಾನ್ಸು ತಿಂದರೆ ಯಾವ ಹಣ್ಣನ್ನು ಯಾರೂ ಕೇಳೋದಿಲ್ಲ, ಆ ಥರ ಇರ್ತಾರೆ ರತ್ನಗಿರಿ ಪ್ಯೂರ್ ಅಲ್ಫಾನ್ಸು ಹಣ್ಣು ತಿಂದರೆ. ಅದೇ ಈ ಥರ ನನ್ನ ಹತ್ರ ಈ ಥರ ಹಣ್ಣು ಬಂದಿರೋದು ತುಂಬ ಗಿಡಗಳಿದೆ, ಚಿಕ್ಕವೂ ಇದೆ, ದೊಡ್ಡವೂ ಇದೆ. ಇದು ಇದು ಅವಕಾಡೋ ಅಲ್ಲಿ ನಂದು ಇದು ಒಂದು ಬಿ ಎನ್ ಗೋಲ್ಡ್ ಅಂತ ಹೇಳ್ಬಿಟ್ಟು, ಇದು ನಮ್ಮದು ಸ್ವಂತ ವೆರೈಟಿ ಇದು.
ಸರ್ ಇದು?
ಹಾಂ, ಇದು ಬಿ ಎನ್ ಗೋಲ್ಡ್ ಅಂತ ನಮ್ಮದು ವೆರೈಟಿ. ಇಲ್ಲಿ ಪಿಂಕರ್ಟನ್ ಅಂತ ಹೇಳ್ಬಿಟ್ಟು ಇಂಪೋರ್ಟೆಡ್ ವೆರೈಟಿ ಇದೆ. ಇದು ಇವಾಗ ಅಂತ ಅಲ್ಲಿಂದ ಹೀಟ್ ರೂಮಲ್ಲಿತ್ತು, ಅಲ್ಲಿಂದ ತೊಗೊಂಡು ನಾವು ಆಚೆ ಕಡೆ ಹಾಕಿದ್ದೀವಿ. ಇದೆಲ್ಲ ಇದೆಲ್ಲ ಪೀಚು, ಇದು ಆಲ್ಮಂಡು, ಈ ಥರ ಆಲ್ಮಂಡ್ ಗಿಡ ಇದು. ಮತ್ತು ಇಲ್ಲಿ ಕ್ಯಾಶ್ಯೂ ನಟ್ ಗಿಡ ಇದೆ. ಇದು ಮಾಪರಂಗ್ ಅಂತ ಹೇಳ್ಬಿಟ್ಟು ಇದು ಎಕ್ಸಾಟಿಕ್ ಫ್ರೂಟ್ಸು. ಈ ಥರ ಮಾಪರಂಗ್ ಫ್ರೂಟ್ ಅಂದರೆ ಈ ಥರ ಬರ್ತದೆ ನೋಡಿ. ಎಲೆ ನೋಡಿದ್ರೆ ಮಾವಿನಕಾಯಿ ಥರ ಇರ್ತದೆ, ಮಾವಿನಕಾಯಿ ಎಲ್ಲ ಇದು. ಇದು ಮಾಪರಂಗ್ ಅಂತ ಹೇಳ್ಬಿಟ್ಟು ಎಕ್ಸಾಟಿಕ್ ಫ್ರೂಟ್ಸು.